ಈಗ ಏ- ಏನಿಲ್ಲ, ಅವ್ರು ಕರೆದಿದ್ದಾರೆ, ನಾನು ಹೋಗ್ತೀನಿ. ನನ್ನ ಕೈಯಲ್ಲಿ ಇರುವ ಯಾವ ಯಾವ ಮಾಹಿತಿ ಇದೆ ಅದೆಲ್ಲ ನಾನು ಕೊಡ್ತೀನಿ.
ಬುರುಡೆ ವಿಡಿಯೋ ಅಪ್ಲೋಡ್ ಮಾಡಿದ್ರು.
ಏನು ಯಾಕೆ ಕರೆದಿದೆ ಅಂತಲ್ಲಿ ನನಗೆ ಎಕ್ಸಾಕ್ಟ್ ಗೊತ್ತಿಲ್ಲ. ಏನು ಇದ್ರೂನು ಅವ್ರ ಅವ್ರ ಹತ್ರ ಮಾತಾಡಿದ ಮೇಲೇನೆ ಹೇಳಕ್ಕಾಗತ್ತೆ ಯಾಕೆ ಕರೆದಿದ್ದು ಏನಂತೇಳಿ. ಹಾ, ಅಲ್ಲ, ನನ್ನ ನಮ್ಮೂರಲ್ಲಿ, ನಾನು ಕೇರಳದಲ್ಲಿ ಇರೋದು, ನನ್ನ ಊರಲ್ಲಿ ಹಬ್ಬ ಇತ್ತು. ಹಬ್ಬಗೆ ಬರೋದಂತ್ರ ಆಗಲ್ಲಲ್ಲ. ಅವರು ಓಕೆ ಹೇಳಿದ್ದಾರೆ, ಅದೇನ್ ತೊಂದ್ರೆ ಇಲ್ಲ. ಇಲ್ಲ, ಅದ ಎಲ್ಲ ನಾನು ಎಸ್ ಐ ಟಿ ಮುಂದಾಗೆ ಹೇಳ್ತೀನಿ. ಈಗ ಏ- ಏನಿಲ್ಲ, ಅವ್ರು ಕರೆದಿದ್ದಾರೆ, ನಾನು ಹೋಗ್ತೀನಿ. ನನ್ನ ಕೈಯಲ್ಲಿ ಇರುವ ಯಾವ ಯಾವ ಮಾಹಿತಿ ಇದೆ ಅದೆಲ್ಲ ನಾನು ಕೊಡ್ತೀನಿ.
ಬುರುಡೆ ವಿಡಿಯೋ ಅಪ್ಲೋಡ್ ಮಾಡಿದ್ರು.
ಏನು ಯಾಕೆ ಕರೆದಿದೆ ಅಂತಲ್ಲಿ ನನಗೆ ಎಕ್ಸಾಕ್ಟ್ ಗೊತ್ತಿಲ್ಲ. ಏನು ಇದ್ರೂನು ಅವ್ರ ಅವ್ರ ಹತ್ರ ಮಾತಾಡಿದ ಮೇಲೇನೆ ಹೇಳಕ್ಕಾಗತ್ತೆ ಯಾಕೆ ಕರೆದಿದ್ದು ಏನಂತೇಳಿ. ಹಾ, ಅಲ್ಲ, ನನ್ನ ನಮ್ಮೂರಲ್ಲಿ, ನಾನು ಕೇರಳದಲ್ಲಿ ಇರೋದು, ನನ್ನ ಊರಲ್ಲಿ ಹಬ್ಬ ಇತ್ತು. ಹಬ್ಬಗೆ ಬರೋದಂತ್ರ ಆಗಲ್ಲಲ್ಲ. ಅವರು ಓಕೆ ಹೇಳಿದ್ದಾರೆ, ಅದೇನ್ ತೊಂದ್ರೆ ಇಲ್ಲ. ಇಲ್ಲ, ಅದ ಎಲ್ಲ ನಾನು ಎಸ್ ಐ ಟಿ ಮುಂದಾಗೆ ಹೇಳ್ತೀನಿ. ಈಗ ಏ- ಏನಿಲ್ಲ, ಅವ್ರು ಕರೆದಿದ್ದಾರೆ, ನಾನು ಹೋಗ್ತೀನಿ. ನನ್ನ ಕೈಯಲ್ಲಿ ಇರುವ ಯಾವ ಯಾವ ಮಾಹಿತಿ ಇದೆ ಅದೆಲ್ಲ ನಾನು ಕೊಡ್ತೀನಿ.
ಬುರುಡೆ ವಿಡಿಯೋ ಅಪ್ಲೋಡ್ ಮಾಡಿದ್ರು.
ಏನು ಯಾಕೆ ಕರೆದಿದೆ ಅಂತಲ್ಲಿ ನನಗೆ ಎಕ್ಸಾಕ್ಟ್ ಗೊತ್ತಿಲ್ಲ. ಏನು ಇದ್ರೂನು ಅವ್ರ ಅವ್ರ ಹತ್ರ ಮಾತಾಡಿದ ಮೇಲೇನೆ ಹೇಳಕ್ಕಾಗತ್ತೆ ಯಾಕೆ ಕರೆದಿದ್ದು ಏನಂತೇಳಿ. ಹಾ, ಅಲ್ಲ, ನನ್ನ ನಮ್ಮೂರಲ್ಲಿ, ನಾನು ಕೇರಳದಲ್ಲಿ ಇರೋದು, ನನ್ನ ಊರಲ್ಲಿ ಹಬ್ಬ ಇತ್ತು. ಹಬ್ಬಗೆ ಬರೋದಂತ್ರ ಆಗಲ್ಲಲ್ಲ. ಅವರು ಓಕೆ ಹೇಳಿದ್ದಾರೆ, ಅದೇನ್ ತೊಂದ್ರೆ ಇಲ್ಲ. ಇಲ್ಲ, ಅದ ಎಲ್ಲ ನಾನು ಎಸ್ ಐ ಟಿ ಮುಂದಾಗೆ ಹೇಳ್ತೀನಿ. ಈಗ ಏ- ಏನಿಲ್ಲ, ಅವ್ರು ಕರೆದಿದ್ದಾರೆ, ನಾನು ಹೋಗ್ತೀನಿ. ನನ್ನ ಕೈಯಲ್ಲಿ ಇರುವ ಯಾವ ಯಾವ ಮಾಹಿತಿ ಇದೆ ಅದೆಲ್ಲ ನಾನು ಕೊಡ್ತೀನಿ.
ಬುರುಡೆ ವಿಡಿಯೋ ಅಪ್ಲೋಡ್ ಮಾಡಿದ್ರು.
ಏನು ಯಾಕೆ ಕರೆದಿದೆ ಅಂತಲ್ಲಿ ನನಗೆ ಎಕ್ಸಾಕ್ಟ್ ಗೊತ್ತಿಲ್ಲ. ಏನು ಇದ್ರೂನು ಅವ್ರ ಅವ್ರ ಹತ್ರ ಮಾತಾಡಿದ ಮೇಲೇನೆ ಹೇಳಕ್ಕಾಗತ್ತೆ ಯಾಕೆ ಕರೆದಿದ್ದು ಏನಂತೇಳಿ. ಹಾ, ಅಲ್ಲ, ನನ್ನ ನಮ್ಮೂರಲ್ಲಿ, ನಾನು ಕೇರಳದಲ್ಲಿ ಇರೋದು, ನನ್ನ ಊರಲ್ಲಿ ಹಬ್ಬ ಇತ್ತು. ಹಬ್ಬಗೆ ಬರೋದಂತ್ರ ಆಗಲ್ಲಲ್ಲ. ಅವರು ಓಕೆ ಹೇಳಿದ್ದಾರೆ, ಅದೇನ್ ತೊಂದ್ರೆ ಇಲ್ಲ. ಇಲ್ಲ, ಅದ ಎಲ್ಲ ನಾನು ಎಸ್ ಐ ಟಿ ಮುಂದಾಗೆ ಹೇಳ್ತೀನಿ.